ಬೈಬಲ್ನ ಪುಟಗಳಲ್ಲಿ ಎರಡು ನಿಗೂಢ ವಸ್ತುಗಳು ಕಾಣಸಿಗ್ತವೆ: ಚಿನ್ನದ ಬಟ್ಟಲುಗಳು ಮತ್ತು ಚಿನ್ನದ ಧೂಪಾರತಿ. ಇವು ಕೇವಲ ಅಲಂಕಾರಿಕ ವಸ್ತುಗಳಲ್ಲ, ಬದಲಿಗೆ ಇವು ದೇವರ ಅಂತಿಮ ನ್ಯಾಯತೀರ್ಪನ್ನು ಆರಂಭಿಸುವ ಕೀಲಿಗಳು. ಬನ್ನಿ, ಇವೆರಡರ ಹಿಂದಿನ ಆಳವಾದ ಸಂಪರ್ಕವನ್ನೊಮ್ಮೆ ನೋಡೋಣ. ಸಾವಿರಾರು ವರ್ಷಗಳ ಹಿಂದಿನ ಒಂದು ಧಾರ್ಮಿಕ ಆಚರಣೆ ಭವಿಷ್ಯದಲ್ಲಿ ನಡೆಯಲಿರುವ ಮಹಾಘಟನೆಗಳ ರಹಸ್ಯವನ್ನು ಹೇಗೆ ಬಿಚ್ಚಿಡಬಲ್ಲದು? ಇದು ಸಾಧ್ಯವೇ? ಖಂಡಿತ ಸಾಧ್ಯ. ಬನ್ನಿ, ಬೈಬಲ್ನ ಆರಂಭ ಮತ್ತು ಅಂತ್ಯವನ್ನ ಬೆಸೆಯುವ ಈ ಸ್ವರ್ಗೀಯ ನೀಲನಕ್ಷೆಯನ್ನ ಒಟ್ಟಿಗೆ ಬಿಡಿಸೋಣ. ಈ ವಿಷಯವನ್ನ ನಾವು ಐದು ಹಂತಗಳಲ್ಲಿ ಅರ್ಥ ಮಾಡಿಕೊಳ್ಳೋಣ. ಮೊದಲು ಪುರಾತನ ಆಚರಣೆಯ ಬಗ್ಗೆ ತಿಳಿಯೋಣ, ನಂತರ ಸ್ವರ್ಗದಲ್ಲಿ ಏನಾಗ್ತಿದೆ ಅಂತ ನೋಡಿ, ಆಮೇಲೆ ಅವೆರಡೂ ಹೇಗೆ ಒಂದಾಗುತ್ತವೆ ಮತ್ತು ಕೊನೆಗೆ ಅದರಿಂದಾಗುವ ಪರಿಣಾಮವೇನು ಅನ್ನೋದನ್ನ ಚರ್ಚಿಸೋಣ. ಮೊದಲಿಗೆ ನಾವು ಸಾವಿರಾರು ವರ್ಷಗಳ ಹಿಂದೆ ಪ್ರಯಾಣಿಸೋಣ, ಇಸ್ರಾಯೇಲಿಯರ ಆರಾಧನೆಯ ಕೇಂದ್ರವಾಗಿದ್ದ ದೇವದರ್ಶನ ಗುಡಾರ ಅಂದ್ರೆ ಟ್ಯಾಬರ್ನಾಕಲ್ನೊಳಗೆ. ಅಲ್ಲಿ ನಡೀತಿದ್ದ ಒಂದು ಪ್ರಮುಖ ಆಚರಣೆಯೇ ನಮ್ಮ ಇವತ್ತಿನ ಚರ್ಚೆಗೆ ಅಡಿಪಾಯ. ನೋಡಿ, ಆ ಗುಡಾರದಲ್ಲಿ ಎರಡು ಮುಖ್ಯವಾದ ಯಜ್ಞವೇದಿಗಳಿದ್ದುವು. ಹೊರಗಡೆ ಇದ್ದ ಕಂಚಿನ ಯಜ್ಞವೇದಿಯಲ್ಲಿ ಪಾಪ ನಿವಾರಣೆಗಾಗಿ ಪ್ರಾಣಿ ಬಲಿ ಅರ್ಪಿಸಲಾಗುತ್ತಿತ್ತು. ಇದು ತ್ಯಾಗದ ಸಂಕೇತ. ಆದರೆ ಗುಡಾರದ ಒಳಗೆ ದೇವರ ಸನ್ನಿಧಿಗೆ ಹತ್ತಿರದಲ್ಲಿದ್ದ ಚಿನ್ನದ ಯಜ್ಞವೇದಿಯಲ್ಲಿ ಸುಗಂಧಭರಿತ ಧೂಪವನ್ನಷ್ಟೇ ಸುಡಲಾಗುತ್ತಿತ್ತು. ಇದು ಪ್ರಾರ್ಥನೆಯ ಸಂಕೇತವಾಗಿತ್ತು. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯವಿದೆ. ಮಹಾಯಾಜಕನು ಪ್ರಾರ್ಥನೆಯ ಧೂಪವನ್ನ ಸುಡಬೇಕಾದ್ರೆ ಅದಕ್ಕೆ ಬೇಕಾದ ಬೆಂಕಿಯನ್ನ ತ್ಯಾಗದ ಯಜ್ಞವೇದಿಯಿಂದಲೇ ತರಬೇಕಿತ್ತು. ಅಂದ್ರೆ ತ್ಯಾಗವಿಲ್ಲದ ಪ್ರಾರ್ಥನೆ ಸ್ವೀಕಾರಾರ್ಹವಲ್ಲ ಅನ್ನೋದು ಇದರ ಹಿಂದಿನ ಗೂಢಾರ್ಥ. ಈ ಸೂತ್ರವನ್ನ ನೆನ್ಪಿನಲ್ಲಿಡಿ, ಇದು ಮುಂದೆ ಬಹಳ ಮುಖ್ಯವಾಗುತ್ತೆ. ಹಾಗಾದ್ರೆ ಹಳೆಯ ಒಡಂಬಡಿಕೆಯ ಈ ತ್ಯಾಗ ಮತ್ತು ಪ್ರಾರ್ಥನೆಯ ಸೂತ್ರ ಬೈಬಲ್ನ ಕೊನೆಯ ಪುಸ್ತಕವಾದ ಪ್ರಕಟಣೆಯಲ್ಲಿ ಹೇಗೆ ಕಾಣಿಸಿಕೊಳ್ಳುತ್ತೆ? ಬನ್ನಿ, ಈಗ ಭೂಮಿಯಿಂದ ಸ್ವರ್ಗದ ಕಡೆಗೆ ನಮ್ಮ ಗಮನ ಹರಿಸೋಣ. ಪ್ರಕಟಣೆ ಗ್ರಂಥವು ದೇವರ ಸಿಂಹಾಸನದ ಮುಂದೆ ಇರುವ ಚಿನ್ನದ ಬಟ್ಟಲುಗಳ ಬಗ್ಗೆ ಹೇಳುತ್ತೆ. ಆ ಬಟ್ಲುಗಳಲ್ಲಿ ಏನಿದೆ ಗೊತ್ತಾ? ಅದು ಕೇವಲ ಪ್ರಾರ್ಥನೆಗಳಲ್ಲ, ಬದಲಿಗೆ ಭೂಮಿಯ ಮೇಲೆ ತಮ್ಮ ನಂಬಿಕೆಗಾಗಿ ಪ್ರಾಣತೆತ್ತ ಹುತಾತ್ಮರ ಆತ್ಮಗಳಿಂದ ಹೊರಹೊಮ್ಮಿದ ನ್ಯಾಯಕ್ಕಾಗಿನ ಕೂಗುಗಳು. ಭೂಮಿಯಲ್ಲಿ ನಡೆದ ಅನ್ಯಾಯಕ್ಕೆ ದೇವರ ನ್ಯಾಯವನ್ನ ಬೇಡುವ ಆಕ್ರಂದನಗಳು ಅವು. ಈ ಮಾತುಗಳನ್ನ ಕೇಳಿ, ಇದರಲ್ಲಿರುವ ನೋವು, ತುರ್ತು ಮತ್ತು ನಿರೀಕ್ಷೆಯನ್ನ ಗಮನಿಸಿ. ಇದು ಕೇವಲ ಒಂದು ವಿನಂತಿಯಲ್ಲ, ಇನ್ನು ಎಷ್ಟು ಕಾಲ ಅಂತ ದೇವರಿಗೆ ಹಾಕುತ್ತಿರುವ ಸವಾಲಿನ ಮೊರೆ ಇದು. ತಮ್ಮ ತ್ಯಾಗಕ್ಕೆ ನ್ಯಾಯ ಸಿಗುವವರೆಗೂ ಈ ಆತ್ಮಗಳಿಗೆ ಸಮಾಧಾನವಿಲ್ಲ. ಆದರೆ ಈ ಕೂಗುಗಳು ವ್ಯರ್ಥವಾಗುತ್ತಿಲ್ಲ. ಪ್ರತಿಯೊಂದು ಪ್ರಾರ್ಥನೆಯೂ ಆ ಚಿನ್ನದ ಬಟ್ಟಲುಗಳಲ್ಲಿ ಸಂಗ್ರಹವಾಗುತ್ತಿದೆ ಮತ್ತು ದೇವರು ಒಂದು ನಿರ್ದಿಷ್ಟ ಸಂಖ್ಯೆಯ ಹುತಾತ್ಮರು ಪೂರ್ಣಗೊಳ್ಳುವವರೆಗೂ ಕಾಯುತ್ತಿದ್ದಾನೆ.
ಆ ಸಂಖ್ಯೆ ತಲುಪಿದ ತಕ್ಷಣ ದೇವರ ಕ್ರಿಯೆ ಆರಂಭವಾಗುತ್ತದೆ. ಇದೊಂದು ದೈವಿಕ ಕಾಲಸೂಚಿ. ಸರಿ, ಪ್ರಾರ್ಥನೆಗಳ ಬಟ್ಟಲುಗಳು ತುಂಬುತ್ತಿವೆ. ಇದು ಮೊದಲನೇ ಅಂಶ. ಆದ್ರೆ ಆ ಧೂಪವು ದೇವರಿಗೆ ತಲುಪೋಕೆ ಇನ್ನೊಂದು ಮುಖ್ಯವಾದ ವಸ್ತು ಬೇಕು. ಅದುವೇ ಚಿನ್ನದ ಧೂಪಾರತಿ, ಅಂದ್ರೆ ಗೋಲ್ಡನ್ ಸೆನ್ಸರ್. ಇದರ ಪಾತ್ರವೇನು? ಈ ಹೋಲಿಕೆಯನ್ನೊಮ್ಮೆ ನೋಡಿ, ಎಷ್ಟು ಸ್ಪಷ್ಟವಾಗಿದೆ ಅಲ್ವಾ? ಯಾಜಕಕಾಂಡದಲ್ಲಿ ಯಜ್ಞದ ಬೆಂಕಿಯು ಪ್ರಾರ್ಥನೆಯ ಧೂಪವನ್ನ ಪರಿಶುದ್ಧಗೊಳಿಸಿ ದೇವರ ಬಳಿಗೆ ಕೊಂಡೊಯ್ಯುತ್ತಿತ್ತು. ಅದೇ ರೀತಿ ಪ್ರಕಟಣೆಯಲ್ಲಿ ಕ್ರಿಸ್ತನ ಪರಿಪೂರ್ಣ ಯಜ್ಞ, ಅಂದ್ರೆ ಆತನ ಪ್ರಾಯಶ್ಚಿತ್ತ, ಹುತಾತ್ಮರ ಪ್ರಾರ್ಥನೆಗಳನ್ನು ಪವಿತ್ರಗೊಳಿಸುತ್ತದೆ. ಅಂದ್ರೆ ಮನುಷ್ಯರ ಮೊರೆ ದೇವರಿಗೆ ತಲುಪಲು ಒಂದು ದೈವಿಕ ಮಧ್ಯಸ್ಥಿಕೆ ಬೇಕೇ ಬೇಕು. ಇದರ ಅರ್ಥವೇನು ಅಂದ್ರೆ, ನ್ಯಾಯಕ್ಕಾಗಿ ಎಷ್ಟೇ ನೀತಿವಂತ ಕೂಗು ಹಾಕಿದ್ರೂ ಅದು ಕ್ರಿಸ್ತನ ತ್ಯಾಗದ ಮೂಲಕವೇ ದೇವರಿಗೆ ಸ್ವೀಕಾರಾರ್ಹವಾಗುತ್ತದೆ. ಆ ಪರಿಪೂರ್ಣ ತ್ಯಾಗದ ಯೋಗ್ಯತೆಯೇ ಚಿನ್ನದ ಧೂಪಾರತಿಯಲ್ಲಿರುವ ಬಹಳಷ್ಟು ಧೂಪ. ಅದು ಸೇರಿಕೊಂಡಾಗ ಮಾತ್ರ ಪ್ರಾರ್ಥನೆಗಳಿಗೆ ಶಕ್ತಿ ಬರುತ್ತದೆ. ಈಗ ನಾವು ಕಥೆಯ ಅತ್ಯಂತ ರೋಚಕ ಘಟ್ಟಕ್ಕೆ ಬಂದಿದ್ದೇವೆ. ಪ್ರಾರ್ಥನೆಗಳ ಬಟ್ಟಲುಗಳು ಮತ್ತು ಪ್ರಾಯಶ್ಚಿತ್ತದ ಧೂಪಾರತಿ ಒಂದಾದಾಗ ಏನಾಗುತ್ತೆ? ಇಡೀ ಸೃಷ್ಟಿಯ ಭವಿಷ್ಯವನ್ನೇ ಬದಲಾಯಿಸುವ ಆ ಕ್ಷಣ ಈಗ ನಮ್ಮ ಮುಂದಿದೆ. ಈ ಅನುಕ್ರಮವನ್ನು ಸರಿಯಾಗಿ ಗಮನಿಸಿ. ಹುತಾತ್ಮರ ಪ್ರಾರ್ಥನೆಗಳು ಕ್ರಿಸ್ತನ ಯಜ್ಞದ ಬೆಂಕಿಯೊಂದಿಗೆ ಸೇರುತ್ತವೆ. ಈ ಪರಿಪೂರ್ಣ ಮಿಶ್ರಣ ದೇವರಿಗೆ ತಲುಪಿದ ತಕ್ಷಣ ಅದೇ ಬೆಂಕಿಯನ್ನು ಭೂಮಿಯ ಮೇಲೆ ಎಸೆಯಲಾಗುತ್ತೆ. ಇದುವೇ ಅಂತಿಮ ನ್ಯಾಯತೀರ್ಪಿನ ಆರಂಭಕ್ಕೆ ಸಿಗುವ ಸಂಕೇತ. ಆ ಕ್ಷಣದಿಂದ ಎಲ್ಲವೂ ಬದಲಾಗುತ್ತೆ. ಇದೇ ಆ ನಿರ್ಣಾಯಕ ಕ್ಷಣ. ಆ ಧೂಪದ ಹೊಗೆ ದೇವರ ಮುಂದೆ ಏರಿ ಹೋದಾಗ ಭೂಮಿಯ ಮೊರೆಗೆ ಸ್ವರ್ಗವು ಕಿವಿಗೊಟ್ಟಿದೆ ಅಂತ ಅರ್ಥ. ಪ್ರಾರ್ಥನೆಗಳು ಕೇಳಲ್ಪಟ್ಟಿವೆ. ಇನ್ನು ತಡಮಾಡಲು ಸಾಧ್ಯವಿಲ್ಲ. ನ್ಯಾಯದ ಸಮಯ ಬಂದೇ ಬಿಟ್ಟಿದೆ. ಹಾಗಾದ್ರೆ ಈ ಬೆಂಕಿ ಭೂಮಿಗೆ ಬಿದ್ದ ಮೇಲೆ ಏನಾಗುತ್ತೆ? ಇದು ಕೇವಲ ನಾಶವಲ್ಲ, ಬದಲಿಗೆ ಇದು ಇಡೀ ಬ್ರಹ್ಮಾಂಡದ ಶುದ್ಧೀಕರಣದ ಆರಂಭ, ಅಂತಿಮ ಮಹಾಪ್ರಾಯಶ್ಚಿತ್ತ ದಿನದ ಮೊದಲ ಹೆಜ್ಜೆ. ಪ್ರಕಟಣೆಯಲ್ಲಿ ಬರುವ ಏಳು ತುತೂರಿಗಳು ಮತ್ತು ಏಳು ಬಟ್ಟಲುಗಳ ಕೋಪ ಇವು ಯಾವುದೋ ಅನಿರೀಕ್ಷಿತ ವಿಪತ್ತುಗಳಲ್ಲ. ಹೇಗೆ ಪುರಾತನ ಮಹಾಯಾಜಕನು ಗುಡಾರವನ್ನು ಹಂತ ಹಂತವಾಗಿ ಶುದ್ಧೀಕರಿಸುತ್ತಿದ್ದನೋ, ಹಾಗೆಯೇ ದೇವರು ಪಾಪದಿಂದ ಕಲುಷಿತಗೊಂಡ ಇಡೀ ಸೃಷ್ಟಿಯನ್ನು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಶುದ್ಧೀಕರಿಸುತ್ತಾನೆ. ಇದು ಒಂದು ಕಾಸ್ಮಿಕ್ ಕ್ಲೆನ್ಸಿಂಗ್ ಪ್ರಕ್ರಿಯೆ. ಹಾಗಾದ್ರೆ ಈ ಎಲ್ಲದರ ಅರ್ಥವೇನು? ಯಾಕಿದು ಮುಖ್ಯ? ಯಾಕಂದ್ರೆ ಇದು ನಂಬಿಕೆಯಿಂದ ಮಾಡುವ ಪ್ರಾರ್ಥನೆಗೆ ಒಂದು ಬ್ರಹ್ಮಾಂಡದ ಮಹತ್ವವನ್ನು ನೀಡುತ್ತೆ. ಅಂತಿಮ ನ್ಯಾಯತೀರ್ಪು ಅನ್ನೋದು ಕೇವಲ ಶಿಕ್ಷೆಯಲ್ಲ, ಬದಲಿಗೆ ಸೃಷ್ಟಿಯನ್ನ ಅದರ ಮೂಲ ಪರಿಶುದ್ಧ ಸ್ಥಿತಿಗೆ ಮರಳಿಸುವ ಒಂದು ಪ್ರೀತಿಯ, ಆದರೆ ನೋವಿನ ಪುನಃಸ್ಥಾಪನೆಯ ಕಾರ್ಯ ಅನ್ನೋದನ್ನ ತೋರಿಸುತ್ತೆ. ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ನ್ಯಾಯಕ್ಕಾಗಿ ಮೊರೆಯಿಡುವ ಪ್ರಾರ್ಥನೆಗಳು ಇತಿಹಾಸದ ಅಂತಿಮ ಅಧ್ಯಾಯವನ್ನೇ ಆರಂಭಿಸುವ ಶಕ್ತಿಯನ್ನು ಹೊಂದಿದ್ದರೆ, ಇಂದಿನ ಜಗತ್ತಿನಲ್ಲಿ ನಮ್ಮ ಪ್ರಾರ್ಥನೆಗಳ ಶಕ್ತಿ ಮತ್ತು ಜವಾಬ್ದಾರಿ ಎಂಥದ್ದು? ಯೋಚಿಸಬೇಕಾದ ವಿಷಯ.